ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶನಿವಾರ, ಬೆಳಗಿನ 6:30 ಆಗಿದೆ. ನಾನು ಇವಾಗ ಸ್ವಲ್ಪ ಲೇಟಾಗಿ ಎದ್ದೆ. ಡೈಲಿ 5 ಗಂಟೆ 5:30ಗೆ ಎದ್ದೇಳ್ತಾಯಿದ್ದೆ, ಬಟ್ ಇವತ್ತು 6 ಗಂಟೆಗೆ ಎದ್ದಿದ್ದೀನಿ, ಲೇಟಾಗಿ ಎದ್ದಿದ್ದೀನಿ. ಸೊ ಅದಕ್ಕೆ ಬೆಳಗಿನ ಟಿಫನ್ ಏನೂ ಮಾಡಿಲ್ಲ ನಾನು. ನಮ್ಮ ಯಜಮಾನ್ರನ್ನು ಎಬ್ಸಿಲ್ಲ, ಹಂಗೆ ಕೆಲ್ಸಕ್ಕೆ ಹೋಗಿದ್ದಾರೆ. ಮಲಗಿದ್ನಲ್ವಾ ಬಿಟ್ಬಿಟ್ಟು, ಯಾಕೆಂದರೆ ರಾತ್ರಿ ಮಲಗೋದೇನೆ ನೈಟ್ 2 ಗಂಟೆ ಆಗೋಗಿತ್ತು. ಅದಕ್ಕೆ ಅವರೂ ಎಬ್ಸಿಲ್ಲ, ಮಲ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಟು ಹೋಗಿದ್ದಾರೆ. ನನಗೂ ಎಚ್ಚರ ಆಗಿರಲಿಲ್ಲ. ಇವಾಗ 6 ಗಂಟೆಗೆ ಎದ್ದಿದ್ದೀನಿ. ರಾತ್ರಿ ಎಲ್ಲ ಕುಚ್ಚು ಕಟ್ಟಿದೆ, ಇನ್ನೂ ಸ್ವಲ್ಪ ಅರ್ಧಂಬರ್ಧ ಮಾಡಿದ್ದೀನಿ ಸೀರೆಗಳೆಲ್ಲನೂ, ಅದೆಲ್ಲ ಇದೆ. ಅದಕ್ಕೆ ಬೆಳಗ್ಗೆನೇ ಸೀರೆ ಕುಚ್ಚು ಕಟ್ಟಿ ಮುಗಿಸ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇವಾಗ ಸ್ವಲ್ಪ ಟೀಗಿಟ್ಟಿದ್ದೀನಿ. ಟೀ ಕುಡಿದ್ಬಿಟ್ಟು ತಲೆ ಬೇರೆ ನೋವ್ತಾ ಇದೆ, ರಾತ್ರಿ ಲೇಟಾಗಿ ಬೇರೆ ಮಲ್ಕೊಂಡಿದ್ದಲ್ವಾ, ಜೊತೆಗೆ ನಿದ್ದೆ ಬೇರೆ ಸಬ್ಸೆಂಟ್ ಆಗಿಲ್ಲ ನನಗೆ. ಲೇಟಾಗಿ ಮಲ್ಕೋತೀನಿ, ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ನಿದ್ದೆಗಳು ಬೇರೆ ಆಗಿರಲಿಲ್ಲ. ಸೌಂಡು ಸ್ಟಾರ್ಟ್ ಆಗೋಯ್ತಾಗಲೇ. ಅದಕ್ಕೋಸ್ಕರ ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಕುಚ್ಚು ಕಟ್ಟೋಣ ಅಂತಂದು ಹೇಳ್ಬಿಟ್ಟು ಟೀಗಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಟೀ ಎಲ್ಲ ಕುಡಿದ್ಬಿಟ್ಟು ಸೀರೆ ಕುಚ್ಚು ಕುತ್ಕೋತೀನಿ. ಯಾಕೆಂದರೆ ಬೇಗ ವಾರ ಮಾಡಬೇಕಾಗಿತ್ತು ಶನಿವಾರ. ಇದೆಲ್ಲ ಮತ್ತೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗೋದಿಲ್ಲ. ಇವಾಗೆಲ್ಲ ಹರಡ್ಬಿಟ್ಟಿದ್ದೀನಿ ಅಲ್ವಾ ಬೆಡ್ ಮೇಲೆ, ಅದೆಲ್ಲನೂ ಫಸ್ಟ್ ಮುಗಿಸ್ಕೊಟ್ಬಿಟ್ರೆ ಆಮೇಲೆ ನಾನು ಕೆಲಸ ಮಾಡ್ಕೋಬೋದು. ಅದೆಲ್ಲ ಅರ್ಧಂಬರ್ಧ ಹಂಗೆ ಬಿಟ್ಬಿಟ್ಟು ನೈಟ್ 2 ಗಂಟೆಗೆ ನಿದ್ದೆ ಬಂತು ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲಲ್ಲೇ ಹಂಗೆ ಬಿಟ್ಟು ಮಲಗಿದ್ದೀನಿ ಫ್ರೆಂಡ್ಸ್. ಯಾವುದು ಎತ್ತಿಟ್ಟಿಲ್ಲ, ಏನಿಲ್ಲ, ಹೆಂಗಿದೆಯೋ ಹಂಗೆ ಇದೆ ಎಲ್ಲನೂ. ಅದಕ್ಕೆ ಇವಾಗ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ವಾರ ಎಲ್ಲ ಸ್ಟಾರ್ಟ್ ಮಾಡಬೇಕು ನಾನು. ಬೆಳಗ್ಗೆ ಟೈಮ್ ನಾನು ಟೀ ಕುಡಿತಾ ಇರಲಿಲ್ಲ, ಮೆಂತ್ಯಕಾಳು ತಿನ್ಕೊಂಡು ಇರ್ತಾಯಿದ್ದೆ. ಇವತ್ತೇನೋ ನನಗೆ ನಿದ್ದೆ ಬೇರೆ ಸಖತ್ತಿದು, ತಲೆನೋವು ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಸ್ವಲ್ಪನಾದರೂ ಟೀ ಮಾಡ್ಕೊಂಡು ಕುಡಿಯೋಣ ಅಂತಂದು ಹೇಳ್ಬಿಟ್ಟು ಕುಡಿತಾ ಇದ್ದೀನಿ. ಏನಿದ್ರು ಸಾಯಂಕಾಲ ಅಷ್ಟೇ ಟೀ ಕುಡಿತಾ ಇದ್ದಿದ್ದು ನಾನು, ಬೆಳಗ್ಗೆ ಟೈಮ್ ಕುಡಿತಿರ್ಲಿಲ್ಲ. ಇವಾಗ ತುಂಬ ತಲೆನೋವ್ತಾ ಇದೆ, ಅದಕ್ಕೋಸ್ಕರನೇ ಟೀ ಕುಡಿದ್ಬಿಟ್ಟು ಆಮೇಲೆ ಸೀರೆ ಕುಚ್ಚು ಕಟ್ಕೊಳ್ಳೋಣ ಅಂತ ಕುಡಿತಾ ಇದ್ದೀನಿ. ಟೀ ರೆಡಿ ಆಯಿತು. ಸರಿಯಾಗಿ ಒಂದು ವಾರದಿಂದನೂ ನಿದ್ದೆ ಸರಿ ಹೋಗ್ತಾನೆ ಇಲ್ಲ, ಅದಕ್ಕೋಸ್ಕರನೇ ತಲೆನೋವು ಸ್ಟಾರ್ಟ್ ಆಯ್ತು ಏನೋ, ನಿದ್ದೆನೇ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಹಂಗಾಗ್ಬಿಟ್ಟಿದೆ. ಟೀ ಆಯಿತು ಫ್ರೆಂಡ್ಸ್, ಬನ್ನಿ ಟೀ ಕುಡಿಯೋಣ. ನನಗಂತೂ ತುಂಬ ತಲೆನೋವ್ತಾ ಇದೆ, ಟೀ ಕುಡಿಲೇಬೇಕು ಅನ್ನಿಸ್ತಾ ಇತ್ತು ನನಗೆ. ಸೊ ಅದಕ್ಕೋಸ್ಕರ ಮಾಡಿಕೊಂಡೆ, ಇಲ್ಲಾಂದರೆ ಬೆಳಗ್ಗೆ ಟೈಮ್ ಟೀ ಕುಡಿಯೋದಿಲ್ಲ. ಬಟ್ ಕೆಲಸಗಳೆಲ್ಲ ಇದೆಯಲ್ವಾ, ತಲೆ ಬೇರೆ ಯಾಕೋ ತುಂಬ ನೋವ್ತಾ ಇದೆ, ಅದಕ್ಕೋಸ್ಕರ ಟೀ ಮಾಡ್ಕೊಂಡಿದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಟೀ ಕುಡಿದ್ಬಿಟ್ಟು ಸೀರೆ ಕುಚ್ಚು ಕುತ್ಕೋತೀನಿ ಫ್ರೆಂಡ್ಸ್ ನಾನು.
ಸೊ ಬಿಸ್ಕೆಟ್ ತಂದು ಕೊಟ್ಟಿದ್ದಾನೆ ನನ್ನ ಮಗ. ಬಿಸ್ಕೆಟ್ ತಿನ್ಕೊಂಡು ಆಮೇಲೆ ಸೀರೆ ಕುಚ್ಚು ಕೂತ್ಕೊ ಅಂತಂದು ಹೇಳ್ಬಿಟ್ಟು. ಸೊ ಸ್ವಲ್ಪ ಬಿಸ್ಕೆಟ್ ತಿಂದ್ಬಿಟ್ಟು ತಲೆನೋವಿಗೆ ಒಂದು ಮಾತ್ರೆ ಹಾಕ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ತಲೆನೋವು ತುಂಬ ಇದೆ, ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ತಲೆನೋವ್ತಾ ಇದೆ. ತಲೆನೋವು ಮಾತ್ರೆ ಹಾಕ್ಕೊಂಡು ಸೀರೆ ಕುಚ್ಚು ಕೂತ್ಕೋಬೇಕು ನಾನು.
ನೋಡಿ, ಕಾಫಿ ಕುಡ್ಕೊಂಡು ಆಮೇಲೆ ಸೀರೆ ಕುಚ್ಚು ಕಟ್ಟೋಣ ಅಂತ ಕೂತಿದ್ದೀನಿ ಫ್ರೆಂಡ್ಸ್. ರಾತ್ರಿ ಸ್ವಲ್ಪ ಅರ್ಧಂಬರ್ಧ ಮಾಡಿದ್ದು, ಒಂದು 3 ಸೀರೆಗಳೆಲ್ಲ, 2 ಸೀರೆ ಫುಲ್ ಕಟ್ಟಿದ್ದೆ, ಒಂದು ಸೀರೆ ಮಾತ್ರ ಅರ್ಧ ಮಾಡಿದ್ದೆ. ಸೊ ಅದನ್ನು ಫಸ್ಟ್ ಮುಗಿಸೋಣ ಅಂತಂದು ಹೇಳ್ಬಿಟ್ಟು, ಯಾಕೆಂದರೆ ಅವರು 10 ಗಂಟೆ ಒಳಗಡೆ ಕೊಡಿ ನನಗೆ ಅಂತ ಹೇಳಿದರು, ಅವ್ರು ಬರ್ತಾರೆ ಅಂತಂದು ಹೇಳ್ಬಿಟ್ಟು ಫಸ್ಟ್ ಅವ್ರ ಸೀರೆಗಳನ್ನೆಲ್ಲ ಮುಗಿಸ್ತಾ ಇದ್ದೀನಿ. 10 ಗಂಟೆ ಒಳಗಡೆ ಅವ್ರಿಗೆ 3 ಸೀರೆ ಕೊಡಬೇಕಾಗಿತ್ತು ನಾನು. ಸೊ ಅದಕ್ಕೋಸ್ಕರ ಬೇಗ ಬೇಗ 6:30ಗೆ ಕಾಫಿ ಎಲ್ಲ ಕುಡ್ಕೊಂಡು ಕೂತಿದ್ದೀನಿ ನೋಡಿ. ಆಮೇಲೆ ಇನ್ನೂ ಮನೆ ಕೆಲಸಗಳೇನೂ ಮಾಡಿರಲಿಲ್ಲ ನಾನು. ನನ್ನ ಮಗ ಬೇರೆ ತುಂಬ ಟೈಮ್ ಆಯಿತು, ನನಗೆ ಮಾಡಿಕೊಡು ಬೇಗ ಟಿಫಿನ್ ಎಲ್ಲ ಅಂತ ಕೇಳ್ತಾ ಇದ್ದ. ಆಮೇಲೆ ಅವ್ರಿಗೆ ಕಳಿಸೋ ಸೀರೆಗಳನ್ನೆಲ್ಲನೂ ಅವ್ರಿಗೆ ಕೊಡಬೇಕಾಗಿರೋ ಸೀರೆಗಳೆಲ್ಲ ಕೊಟ್ಟು ಅವ್ರಿಗೆ ಕಳಿಸ್ಬಿಟ್ಟು ನೆಕ್ಸ್ಟ್ ಇನ್ನೂ ಒಂದೆರಡು ಸೀರೆ ಇತ್ತು ಫ್ರೆಂಡ್ಸ್, ಅವ್ರನ್ನೆಲ್ಲ ಕಳಿಸಿ ನನ್ನ ಮಗನಿಗೆ ಸ್ವಲ್ಪ ಚಿತ್ರಾನ್ನ ಮಾಡಿಬಿಟ್ಟು ಅವನಿಗೆ ಚಿತ್ರಾನ್ನ ಹಾಕ್ಕೊಟ್ಬಿಟ್ಟು, ಯಾಕೆಂದರೆ ಟೈಮ್ ಆಗೋಗುತ್ತೆ ಅಲ್ವಾ, ಅವನಿಗೆ ಊಟಕ್ಕೆಲ್ಲ ಹಾಕಿ ಕಳಿಸ್ಬಿಟ್ಟು ಮತ್ತೆ ಇನ್ನೂ 2 ಸೀರೆಗಳಿತ್ತು. ಸೊ ನೋಡಿ, ಆ 2 ಸೀರೆನೂ ಕಟ್ಟೋಣ ಅಂತ, ಇನ್ನೂ ಅರ್ಧ ಆಗಿದೆ ಅಷ್ಟೇ ಈ ಸೀರೆಗಳು, ಇನ್ನೂ ಫುಲ್ ಕಟ್ಟಿಲ್ಲ ಫ್ರೆಂಡ್ಸ್. ಇದು ಫುಲ್ ಕಟ್ಟಿದ ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಸೊ ನನಗೂ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು, ಅದಕ್ಕೆ ಆಗಲೇ 12:45 1 ಗಂಟೆ ಹತ್ತತ್ರ ಆಗ್ತಾಯಿತ್ತು. ಅದಕ್ಕೇನೆ ಸ್ವಲ್ಪ ಊಟ ತಿನ್ಕೊಳ್ಳೋಣ, ಇನ್ನು ಉಳ್ದಿರೋ ಸೀರೆ ಆಮೇಲೆ ಕಟ್ಟೋಣ ಅಂತಂದು ಹೇಳ್ಬಿಟ್ಟು 12:45 ಆಗಿತ್ತು, ಆವಾಗ ಊಟ ತಿಂತಾಯಿದ್ದೀನಿ ನಾನು. ಚಿತ್ರಾನ್ನ ಮಾಡಿದ್ನಲ್ವ ನನ್ನ ಮಗನಿಗೆ, ಸೊ ಅದು ನಾನು ಸ್ವಲ್ಪ ತಿನ್ಕೋತಾ ಇದ್ದೀನಿ ನೋಡಿ. ತಿನ್ಕೊಂಡು ಆಮೇಲೆ ಇನ್ನು ಉಳ್ದಿರೋ 2 ಸೀರೆನ ಕುಚ್ಚು ಕಟ್ಟಬೇಕು. ತಲೆನೋವು ಇದ್ದಿದ್ದರಿಂದ ಮಾತ್ರೆ ಬೇರೆ ಹಾಕ್ಕೊಂಡಿದ್ನಲ್ಲ, ನಿದ್ದೆ ತುಂಬ ನಿದ್ದೆ ಬರ್ತಾಯಿತ್ತು. ಬಟ್ ಕೆಲಸಗಳಿದ್ದಿದ್ದರಿಂದ ನಿದ್ದೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೆ ಇನ್ನೊಂದೆರಡು ಸೀರೆ ಇದೆಯಲ್ವ ಮುಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮತ್ತೆ ಎಲ್ಲ ನಾಷ್ಟ ತಿನ್ಕೊಂಡು ಸೀರೆ ಕುಚ್ಚು ಕಟ್ಟೋಣ ಅಂತ ಕೂತಿದ್ದೀನಿ ಫ್ರೆಂಡ್ಸ್. ನೋಡಿ, 2 ಸೀರೆನ ಕುಚ್ಚು ಕಟ್ಟಿದ್ದಾಯಿತು ನಾನು. ನಾಷ್ಟ ತಿಂದಾದಮೇಲೆ ಆ 2 ಸೀರೆ ಈ ಥರ ಬಂದಿದೆ. ಬಟ್ ಅವ್ರಿಗೆ ಕಳಿಸಿರೋ 3 ಸೀರೆಗಳನ್ನ ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಅವರು ಅರ್ಜೆಂಟಾಗಿ ಬೇಕು ಅಂತಂದು ಹೇಳ್ಬಿಟ್ಟು ನಾನಿನ್ನೂ ಕಟ್ಟಿ ರೆಡಿ ಮಾಡ್ತಾ ಇದ್ದೆ, ಅಷ್ಟರಲ್ಲೇ ಬಂದು ಅವರು ಈಸ್ಕೊಂಡು ಹೋಗ್ಬಿಟ್ರು. ಹಾಗಾಗಿ ಅವ್ರದ್ದು 3 ಸೀರೆಗಳನ್ನ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಈ 2 ಸೀರೆ ಈ ಥರ ಬಂದಿದೆ ಫ್ರೆಂಡ್ಸ್. ಇದು ಒಂದಕ್ಕೆ ಮಾತ್ರನೇ ಬೀಡ್ಸ್ ಹಾಕಿದೆ, ಇನ್ನೊಂದಕ್ಕೆ ಬೀಡ್ಸ್ ಎಲ್ಲ ಬೇಡ ಅಂತ ಹೇಳಿದರು ಅವರು. ಸೊ ಅದಕ್ಕೆ ಬೀಡ್ಸ್ ಎಲ್ಲ ಹಾಕಲಿಲ್ಲ ನಾನು. ನೋಡಿ, ಈ ಥರ ಬಂದಿದೆ ಬೀಡ್ಸ್ ಹಾಕಿರೋದು. ಸೊ 2 ಸೀರೆನೂ ತುಂಬ ಚೆನ್ನಾಗಿ ಬಂದಿತ್ತು, ಅವ್ರಿಗೆ ಹಾಕಿರೋದೂ ತುಂಬ ಚೆನ್ನಾಗೇ ಬಂದಿತ್ತು. ಅವ್ರು ತುಂಬ ಅರ್ಜೆಂಟಲ್ಲಿ ಇದ್ದಿದ್ದರಿಂದ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ ನನಗೆ.
ಶನಿವಾರ ಫುಲ್ ಹಿಂಗೆ ಆಗೋಯ್ತು, ಇನ್ನೂ ವಾರ ಮಾಡಿಲ್ಲ ಫ್ರೆಂಡ್ಸ್. ಇದು ಎಲ್ಲ ಮುಗಿಸ್ಬಿಟ್ಟು ಇಲ್ಲಿಂದ ಈ ಕಡೆ ನಾನು ಉಳಿದಿರೋ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.